ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳೊಂದಿಗೆ ದೇಶ ಕಾಯುವ ಯೋಧರನ್ನು ಮತ್ತು ದೇಶಕ್ಕೆ ಅನ್ನ ಹಾಕುವ ಅನ್ನದಾತರನ್ನು ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಯಾವುದೇ ಸರ್ಕಾರಗಳು ನಿರ್ಲಕ್ಷ್ಯ ಮಾಡಬಾರ್ದು. ಯಾಕಂದರೆ ಇವತ್ತು ಭಾರತ ಕಾರ್ಗಿಲ್ ಯುದ್ಧವನ್ನು ಗೆದ್ದು ಭಾರತಾಂಬೆಯ ವಿಜಯೋತ್ಸವವನ್ನು ಮಾಡಿದಂತಹ, ಕೀರ್ತಿ ಪತಾಕೆಯನ್ನು ಹೆಚ್ಚಿದಂತಹ ಈ ಒಂದು ಕಾರ್ಗಿಲ್ ಯುದ್ಧಕ್ಕೆ ನಮಗೆ ಜಯಗಳಿಸಿ ಇಪ್ಪತ್ತೈದು ವರ್ಷ ಕಳೆದಿದೆ. ಅದರಂತೆ ದೇಶಾದ್ಯಂತ ಸಂಭ್ರಮದಿಂದ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು, ರಾಜಕೀಯ ಪಕ್ಷಗಳು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಈ ಆಚರಣೆಗೆ ಮಾತ್ರ ಸೀಮಿತ ಆಗಬಾರ್ದು. ಯಾಕಂದ್ರೆ ಆ ಒಂದು ಯೋಧರು ನನ್ನ ಕುಟುಂಬಗಳನ್ನು, ಸಂಸಾರವನ್ನು ಬಿಟ್ಟು ನಮಗಾಗಿ, ನಮ್ಮ ಜೀವ ರಕ್ಷೆಕ್ಕಾಗಿ, ನಮ್ಮ ದೇಶದ ರಕ್ಷಣೆಗಾಗಿ ಇವತ್ತು ಗಡಿಗಳಲ್ಲಿ ಏನು ಕಾಯ್ತಾ ಇದ್ದಾರೆ, ಆ ಕಾಯುವಂಥ ಯೋಧರು ಆ ಯುದ್ಧದಲ್ಲಿ ಮೃತಪಟ್ಟಿರ್ಬೋದು, ಇಲ್ಲ ಕೈ ಕಾಲು ಕಳ್ಕೊಂಡಿರೋದು, ಕೊಟ್ಟ ಸರ್ಕಾರ ಕೊಟ್ಟಂತ ಮಾತನ್ನು ನಡೆಸ್ಕೋಬೇಕು. ಯಾಕಂದ್ರೆ ಇತ್ತೀಚಿನ ಎರಡು ಮೂರು ದಿನಗಳ ಹಿಂದೆ ನೋಡಿದ್ವಿ. ಯಾಕಂದ್ರೆ ಇವತ್ತು ನಿವೃತ್ತ ಯೋಧ ತನ್ನ ಜಮೀನಿಗಾಗಿ ಇಪ್ಪತ್ತೈದು ವರ್ಷಗಳಿಂದ ತಾಲೂಕು ಕಚೇರಿ ಹತ್ರ ಅಳೆದಾಡ್ತಾ ಇದ್ದಾನೆ, ಆದರೂ ಅವನಿಗೆ ನ್ಯಾಯ ಸಿಕ್ಕಿಲ್ಲ. ನಾನು ಆಹೋರಾತ್ರಿ ಧರಣಿ ಕೂತ್ಕೊಂತೀನಿ ಅಂತೇಳಿ ಅವರು ಹೇಳಿಕೆ ಕೊಟ್ಟರು. ಇಂತಹ ಅಹಿತಕರ ಘಟನೆ ನಡೀಬಾರ್ದು. ಯಾಕಂದ್ರೆ ಸರ್ಕಾರ ಈ ಒಂದು ಯೋಧರಿಗೆ ಪ್ರತ್ಯೇಕವಾದ ಒಂದು ಅನುದಾನ ಮತ್ತು ಪ್ರತ್ಯೇಕವಾದ ಕಾನೂನು ವ್ಯವಸ್ಥೆನ ಮಾಡಬೇಕು. ಆ ಯುದ್ಧವನ್ನು ಗೆದ್ದು, ಯುದ್ಧ ಅಂದ್ರೆ ಆ ದೇಶ ಕಾಯುವಂತಹ ಅವರ ಸರ್ವಿಸ್ ಮುಗಿದು ಬಂದ ನಂತರ ಕೊಟ್ಟವರ ಅವ್ರ ಜಮೀನೇ ಕೊಡ್ತಿರೋ, ಸರ್ಕಾರಿ ನೌಕರಿನ ಕೊಡ್ತಿರೋ, ಯಾವುದೇ ಕೊಡಲಿ, ಅವರಿಗೆ ವಿಶೇಷವಾದ ಸೌಲಭ್ಯ ಕೊಡಬೇಕು. ಸರ್ಕಾರ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು. ಯಾಕಂದ್ರೆ ಇವತ್ತು ಯೋಧ ಆಗಲಿ ರೈತ ಆಗಲಿ ಇಲ್ಲ ಅಂದ್ರೆ ನಮ್ಮ ಜೀವನವನ್ನು ಊಹಿಸಕ್ಕೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ನಗವಾರ ಸತ್ಯನ ಹೇಳ್ತಾ ಇದ್ರು, ಸರ್ಕಾರಗಳು ಕೊಟ್ಟ ಮಾತಿನಂತೆ ನಡ್ಕೋಬೇಕು. ನಡೆದುಕೊಳ್ಳುವ ಜೊತೆಗೆ ಈ ಒಂದು ಕಾರ್ಗಿಲ್ ವಿಜಯೋತ್ಸವದಂದು ಈ ಸರ್ಕಾರ ಕೊಟ್ಟಂತಹ ಯಾವುದೇ ಮಾತು ಕೊಟ್ಟಿರಲಿ, ಜಮೀನು ಇರ್ಬೋದು, ಯಾವುದೇ ವಿಚಾರ ಆಗಲಿ, ಈ ಕೂಡಲೇ ಅದನ್ನು ಈಡೇರಿಸಬೇಕಂತೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿಯ ಜೊತೆಗೆ ಮತ್ತೊಮ್ಮೆ ಇಪ್ಪತ್ತೈದನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.